ಧರ್ಮಸ್ಥಳ ಜೈನ ದೇವಸ್ಥಾನನ ಜೈನರು ಶಿವಲಿಂಗ ಪೂಜೆ ಮಾಡ್ತಾರ? ಇಂಥ ಪ್ರಶ್ನೆಗಳು ಈಗ ಮತ್ತೆ ಮುನ್ನೆಲೆಗೆ ಬಂದಿವೆ. ಸೌಜನ್ಯ ಪ್ರಕರಣದ ಬಗ್ಗೆ ಸಮೀರ್ ಮಾಡಿರೋ ವಿಡಿಯೋ ಈ ಎಲ್ಲ ಚರ್ಚೆಗಳನ್ನ ಮತ್ತೆ ಹುಟ್ಟುಹಾಕಿವೆ. ಸಮೀರ್ ಹೇಳಿರೋದ್ರಲ್ಲಿ ಸತ್ಯ ಎಷ್ಟು, ಸುಳ್ಳೆಷ್ಟು ಅನ್ನೋ complete details off the record ನಿಮಗಾಗಿ ಕಲೆ ಹಾಕಿದೆ, ಮಿಸ್ ಮಾಡದೆ ನೋಡಿ.
ಆ ಗೌಡ್ರು ಕುಟುಂಬ ಏನ್ ಹೇಳುತ್ತೆ ಗೊತ್ತಾ? ಇಲ್ಲ ಇಲ್ಲ, ಇದು ಹಿಂದೂ ಟೆಂಪಲ್ ಅಲ್ಲ, ಇದು ಜೈನ್ ಫ್ಯಾಮಿಲಿಗೆ ಬಿಲಾಂಗ್ ಮಾಡುವಂತಹ ಒಂದು ಪ್ರೈವೇಟ್ ಟೆಂಪಲ್ ಅಂತ ಹೇಳ್ತಾರೆ.
ಸೌಜನ್ಯ ಪ್ರಕರಣ ಇಡೀ ರಾಜ್ಯವನ್ನ ಬೆಚ್ಚಿ ಬೀಳಿಸಿತ್ತು. ಈ ಪ್ರಕರಣ ಮುಚ್ಚಿ ಹಾಕೋಕೆ ದೊಡ್ಡ ಮಟ್ಟದಲ್ಲೇ ಕೈಚಳಕ ನಡೆದಿದೆ ಅನ್ನೋದು ರಾಜ್ಯದ ಜನ ಮಾತಾಡ್ಕೋತಾ ಇರೋ ವಿಚಾರ. ಎರಡು ಸಾವಿರದ ಹನ್ನೆರಡರಲ್ಲಿ ನಡೆದ ಆ ಪ್ರಕರಣ ಈಗ ಮತ್ತೆ ಬೆದರಿಕೆ, ಪ್ರಭಾವ ಬಳಸುವಿಕೆಯ ಕಾರಣ ಮುನ್ನೆಲೆಗೆ ಬಂದಿದೆ. ಅಷ್ಟಕ್ಕೂ ಈಗ ಆಗಿದ್ದೇನು ಅಂದ್ರೆ, ಈ ಪ್ರಕರಣ ಇದುವರೆಗೂ ನಡೆದು ಬಂದಿರೋ ಹಾದಿಯನ್ನ, ಅಂದ್ರೆ ವಿಚಾರಣೆ ಸಂದರ್ಭ ಎಲ್ಲೆಲ್ಲ ಲೋಪದೋಷಗಳಾಗಿವೆ ಅನ್ನೋದನ್ನೆಲ್ಲ ಕಲೆ ಹಾಕಿ ಸಮೀರ್ ಎಂ ಡಿ ಎನ್ನೋ ಹುಡುಗ ವಿವರವಾದ ವಿಡಿಯೋವೊಂದನ್ನ ಮಾಡಿದ್ದಾನೆ. ಆದ್ರೆ ಸ್ಥಾಪಿತ ಹಿತಾಸಕ್ತಿಗಳ ಪ್ರಭಾವ ಅದ್ಯಾವ ಮಟ್ಟದಲ್ಲಿದೆ ಅಂದ್ರೆ, ಈ ಹುಡುಗನಿಗೆ ಎಲ್ಲಾ ರೀತಿಯ ಬೆದರಿಕೆಗಳು ಬರೋಕೆ ಶುರುವಾಗಿವೆ.
ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತು ನನಗಂತೂ ಗೊತ್ತಿಲ್ಲ. ಒಂದು ನ್ಯಾಯ ಕೇಳೋದ್ರಲ್ಲೂ ಜಾತಿ ಧರ್ಮ ಅನ್ನೋದು ಎಲ್ಲಿಂದ ಬಂತು ನನಗಂತೂ ಗೊತ್ತಿಲ್ಲ.
ಸತ್ಯವನ್ನ ಮುನ್ನೆಲೆಗೆ ತಂದ ಹುಡುಗನ ಧರ್ಮ ಯಾವುದು? ಅವನು ಮುಸ್ಲಿಂ, ಹೀಗಾಗಿನೇ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ, ಧರ್ಮಸ್ಥಳದ ಶ್ರೀ ಮಂಜುನಾಥನನ್ನ ಟಾರ್ಗೆಟ್ ಮಾಡ್ತಾ ಇದ್ದಾನೆ ಅಂತ ಒಂದು ವರ್ಗಕ್ಕೆ ಸೀಮಿತವಾಗಿರುವ ಭಕ್ತರು ಕಣ್ಣಿನಲ್ಲಿ ನೀಲಿ ಕನ್ನಡಕ ಹಾಕಿಕೊಂಡು ಸೌಜನ್ಯಾಳ ಪ್ರಕರಣವನ್ನೇ ಮರೆಮಾಚ್ತಾ ಇದ್ದಾರೆ. ಇದ್ದದ್ದು ಇದ್ದ ಹಾಗೆ ಹೇಳಿದ್ರೆ ಎದ್ದು ಬಂದು ಎದೆಗೆ ಒದ್ರು ಅನ್ನೋ ಹಾಗೆ ಇವತ್ತು ಕೆಲವರು ಸಮೀರ್ ಅನ್ನೋ ಯುವಕನ ಎದೆಗೆ ಒದೆಯೋಕೆ ತುದಿಗಾಲಲ್ಲಿ ನಿಂತಿದ್ದಾರೆ. ಈ ವಿಡಿಯೋನ ಯೂಟ್ಯೂಬ್ ಇಂದಾನೇ ಡಿಲೀಟ್ ಮಾಡಿಸೋದಕ್ಕೆ ಧರ್ಮಸ್ಥಳದ ಪಟ್ಟಭದ್ರ ಹಿತಾಸಕ್ತಿಗಳು ಮಾಸ್ ರಿಪೋರ್ಟಿಂಗ್ ಶುರು ಮಾಡಿವೆ. ತಮ್ಮ ಕೈಯಲ್ಲಿ ಹಲವಾರು ಕಾಲೇಜುಗಳು ಮತ್ತು ಅದರಲ್ಲಿ ಸಾವಿರಾರು ವಿದ್ಯಾರ್ಥಿಗಳಿರುವಾಗ ಮಾಸ್ ರಿಪೋರ್ಟಿಂಗ್ ಕಷ್ಟವೇನೂ ಅಲ್ಲ. ಅದಕ್ಕಾಗಿ ಸ್ಟೂಡೆಂಟ್ ಅನ್ನ ಬಳಸೋದು ಒಂದು ಕಡೆ ಆದ್ರೆ, ಇವರ ಸಂಸ್ಥೆಯಡಿ ಸಾಲ ಪಡೆದಿರೋರ ಮೊಬೈಲ್ ಮೂಲಕನೂ ರಿಪೋರ್ಟಿಂಗ್ ಮಾಡಬಹುದು. ಯಾಕಂದ್ರೆ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ಲಕ್ಷಾಂತರ ಮಂದಿ ಸಾಲ ಪಡೆದಿದ್ದಾರೆ, ಜೊತೆಗೆ ಅಲ್ಲಿ ಕೆಲಸ ಮಾಡುವ ಸಾವಿರಾರು ಮಂದಿ ಇದ್ದಾರೆ. ಆದ್ರೆ ಯೂಟ್ಯೂಬ್ ಮೇಲೆ ಪ್ರಭಾವ ಬೀರೋಕೆ ಯೂಟ್ಯೂಬ್ ಅನ್ನೋದು ಸರ್ಕಾರದ ಅಧೀನದಲ್ಲಿರುವ ಪೊಲೀಸ್ ಇಲಾಖೆ ಅಲ್ಲ. ಮಾಡಿರುವ ವಿಡಿಯೋ ನೋಡಿ ಯಾರಿಗೋ ಉರಿಮೂತ್ರ ಶುರುವಾಗಿದೆ ಅಂತ ಹೇಳಿದ್ರೆ ಯೂಟ್ಯೂಬ್ ವಿಡಿಯೋವನ್ನ ಡಿಲೀಟ್ ಮಾಡಲ್ಲ. ಹಾಗಂತ ಯೂಟ್ಯೂಬ್ ಅಲ್ಲಿ ಹಿಂಸೆ ಮತ್ತು ಲೈಂಗಿಕ ವಿಚಾರಗಳ ಪ್ರಚಾರ ಮಾಡೋ ಹಾಗಿಲ್ಲ. ಆದ್ರೆ ಸೌಜನ್ಯಾಳ ಮೇಲೆ ಬಲಾತ್ಕಾರನೂ ನಡೆದಿದ್ದ ಕಾರಣ ಆ ವಿವರಗಳನ್ನ ಸಮೀರ್ ವಿಡಿಯೋದಲ್ಲಿ ಕೊಡಲೇಬೇಕಾಯ್ತು. ಅದಕ್ಕೆ ಸಂಬಂಧಪಟ್ಟ ಪದಗಳ ಬಗ್ಗೆ ತಕರಾರು ತೆಗೆದು ವಿಡಿಯೋ ಡಿಲೀಟ್ ಮಾಡಿ ಅಂತ ಮಾಸ್ ರಿಪೋರ್ಟಿಂಗ್ ನಡೆಸಲಾಗಿತ್ತು. ಹಾಗಾಗಿ ಸಮೀರ್ ಮಾಡಿರೋ ವಿಡಿಯೋ ಯೂಟ್ಯೂಬ್ನಿಂದ ಸ್ವಲ್ಪ ಹೊತ್ತು ಡಿಲೀಟ್ ಆಗಿತ್ತು. ಆದ್ರೆ ಆಕ್ಷೇಪಾರ್ಹ ಪದಗಳನ್ನ ಮ್ಯೂಟ್ ಮಾಡಿ ಮತ್ತೆ ಅದನ್ನ ಅಪ್ಲೋಡ್ ಮಾಡಲಾಗಿದೆ. ಆ ವಿಡಿಯೋವನ್ನ ಕೋಟಿಗೂ ಹೆಚ್ಚು ಜನ ಈಗಾಗಲೇ ಯೂಟ್ಯೂಬ್ ನಲ್ಲಿ ನೋಡಿದ್ದಾರೆ. ನೀವು ನೋಡಿಲ್ಲ ಅಂತ ಹೇಳಿದ್ರೆ ಡಿಸ್ಕ್ರಿಪ್ಷನ್ ನಲ್ಲಿ ಅದರ ಲಿಂಕ್ ಕೊಟ್ಟಿದ್ದೀವಿ, ನೋಡಬಹುದು.
ನಾನು ಈ ಚಾನಲ್ನ ಸ್ಟಾರ್ಟ್ ಮಾಡಿದಾಗಿಂದ one of the most requested video ಬಂದು ಸೌಜನ್ಯ ಕೇಸ್ ಬಗ್ಗೆ.
ಈ ವಿಡಿಯೋವನ್ನ ಹೆಚ್ಚೆಚ್ಚು ಜನ ನೋಡ್ತಾ ಇದ್ದ ಹಾಗೆ ಸಮೀರ್ ಮನೆ ಅಡ್ರೆಸ್, ಆತ ಓಡಾಡೋ ಜಾಗಗಳನ್ನೆಲ್ಲ ಪತ್ತೆ ಹಚ್ಚಿ ಈಗ ಆ ಹುಡುಗನಿಗೆ ಬೆದರಿಕೆ ಹಾಕುವ ಎಲ್ಲಾ ಪ್ರಯತ್ನಗಳು ನಡೀತಾ ಇವೆ.
ನನ್ನ ಮನೆ ಅಡ್ರೆಸ್ ಲೀಕ್ ಮಾಡಿರೋರ್ಗೆ, ನನ್ನ ಫೋನ್ ನಂಬರ್ ಲೀಕ್ ಮಾಡಿರೋರ್ಗೆ ನನ್ನ ಹುಡ್ಕೊಂಡು ಬಂದು ಹೊಡೆಯೋದು ಮ್ಯಾಟರೇ ಆಗಲ್ಲ. ಸೊ ಹೇಳೋಕ್ಕಾಗಲ್ಲ ನನ್ನ ಜೊತೆ ಅವಾಗೇನಾಗುತ್ತೆ ಅಂತ.
ವಿಡಿಯೋದಲ್ಲಿ ಸಮೀರ್ ಹೇಳಿರೋ ಮತ್ತೊಂದು ವಿಚಾರ ಕೆಲವರಿಗೆ ಉರಿ ತರಿಸಿದೆ. ಅದೇನು ಅಂದ್ರೆ, ತಮ್ಮದು ಜೈನ ದೇವಸ್ಥಾನ ಅಂತ ಧರ್ಮಸ್ಥಳ ಉಸ್ತುವಾರಿ ನೋಡಿಕೊಳ್ಳೋರು ಸಲ್ಲಿಸಿರುವ ಅಫಿಡವಿಟ್.
ಇಲ್ಲ ಇಲ್ಲ ಇದು ಹಿಂದೂ ಟೆಂಪಲ್ ಅಲ್ಲ, ಇದು ಜೈನ್ ಫ್ಯಾಮಿಲಿಗೆ ಬಿಲಾಂಗ್ ಮಾಡುವಂತಹ ಒಂದು ಪ್ರೈವೇಟ್ ಟೆಂಪಲ್ ಅಂತ ಹೇಳ್ತಾರೆ.
ಜೈನರು ಶಿವಲಿಂಗವನ್ನ ಪೂಜೆ ಮಾಡ್ತಾರ ಅನ್ನೋದು ಇಲ್ಲಿ ಕೆಲವರು ಮೂಡಿಸಿರುವ ಸಂಶಯ. ಇದರ ಹಿನ್ನೆಲೆ ನೋಡೋದಾದ್ರೆ ನಾವು ದಕ್ಷಿಣ ಕನ್ನಡದ ಇತಿಹಾಸದ ಕಡೆಗೆ ಸ್ವಲ್ಪ ಗಮನ ಹರಿಸಬೇಕು. ಕರ್ನಾಟಕದ ಕರಾವಳಿ ಭಾಗದಲ್ಲಿ ಒಂದು ಕಾಲದಲ್ಲಿ ಜೈನ ಧರ್ಮ ಪ್ರವರ್ಧಮಾನಕ್ಕೆ ಬಂದಿತ್ತು. ಆದರೆ ಇಲ್ಲಿ ಜೈನ ಧರ್ಮವನ್ನ ಸ್ವೀಕರಿಸಿದವರೆಲ್ಲ ಮೂಲತಃ ಸನಾತನ ಪರಂಪರೆಯವರೇ. ರಾಷ್ಟ್ರಕೂಟರು, ಚಾಲುಕ್ಯರು ಹಾಗೂ ಹೊಯ್ಸಳರ ಕಾಲದಲ್ಲಿ ಜೈನ ಧರ್ಮಕ್ಕೆ ತುಸು ಹೆಚ್ಚೇ ಪ್ರಚಾರ ಸಿಗೋಕೆ ಶುರುವಾಯಿತು. ಜೈನ ಧರ್ಮಕ್ಕೆ ರಾಜಾಶ್ರಯವೂ ಸಿಗೋಕೆ ಶುರುವಾಗಿದ್ದು ಆ ಕಾಲಘಟ್ಟದಲ್ಲೇ. ಆ ಕಾಲದಲ್ಲಿ ಕರಾವಳಿಯಲ್ಲಿ ಜೈನ ಧರ್ಮವನ್ನ ಆಶ್ರಯಿಸಿದವರಲ್ಲಿ ಹೆಚ್ಚಿನವರು ಬಂಟ ಸಮುದಾಯಕ್ಕೆ ಸೇರಿದವರು. ಅದರಲ್ಲೂ ಬಹುಸಂಖ್ಯಾತರು ಮೂಲತಃ ಭೂಮಾಲೀಕರಾಗಿದ್ದವರೇ. ಇವತ್ತಿಗೂ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿರೋ ಜೈನ ಸಮುದಾಯದವರ ಸರ್ನೇಮ್ ಬಂಟ ಸಮುದಾಯದವರ ಸರ್ನೇಮ್ಗೆ ಹೆಚ್ಚು ಹೋಲಿಕೆಯಾಗುತ್ತೆ. ಅಲ್ಲಿ ಜೈನರಿಗೆ ಬಲ್ಲಾಳ, ಚೌಟ, ಹೆಗಡೆ, ಆಳ್ವ ಅನ್ನೋ ಸರ್ನೇಮ್ಗಳೇ ಇವತ್ತಿಗೂ ಇವೆ. ಅಷ್ಟು ಮಾತ್ರವಲ್ಲ, ಅವರ ಆಚರಣೆಗಳಲ್ಲೂ ಬಂಟರ ಆಚರಣೆಗಳೇ ಹೆಚ್ಚಾಗಿ ಕಂಡುಬರುತ್ತೆ. ಬಂಟರು ಮುಖ್ಯವಾಗಿ ಭೂತಾರಾಧನೆ ಮಾಡ್ತಾರೆ. ಹಾಗೇನೆ ಕರಾವಳಿ ಭಾಗದ ಜೈನ ಮನೆತನಗಳಲ್ಲೂ ಭೂತಾರಾಧನೆ ಪ್ರಮುಖವಾಗಿ ಇರೋದನ್ನ ಕಾಣಬಹುದು. ಈ ರೀತಿ ಭೂತಾರಾಧನೆ ಮಾಡುವ ಜೈನ ಸಮುದಾಯದವರನ್ನ ಕರ್ನಾಟಕದ ಕರಾವಳಿ ಭಾಗದ ಹೊರತು ದೇಶದ ಬೇರೆ ಯಾವ ಮೂಲೆಯಲ್ಲೂ ಕಾಣೋಕೆ ಸಾಧ್ಯವಿಲ್ಲ. ಆದರೆ ಧರ್ಮಸ್ಥಳದಲ್ಲಿ ಮುಖ್ಯ ದೇವರು ಮಂಜುನಾಥೇಶ್ವರ. ಅಲ್ಲಿ ಪೂಜೆ ನಡೆಯೋದು ಶಿವಲಿಂಗಕ್ಕೆ. ಲಕ್ಷಾಂತರ ಭಕ್ತರು ಧರ್ಮಸ್ಥಳಕ್ಕೆ ಬರೋದು ಮಂಜುನಾಥ ಸ್ವಾಮಿಯ ಆರಾಧನೆಗಾಗಿ. ಆದರೆ ಜೈನ ಧರ್ಮದವರು ಆರಾಧಿಸೋದು ಮುಖ್ಯವಾಗಿ ಅಣ್ಣಪ್ಪ ಸ್ವಾಮಿಯನ್ನ. ಕೆಲವರು ಮಂಜುನಾಥನಿಗೆ ಅಣ್ಣಪ್ಪ ಸ್ವಾಮಿ ಅನ್ನೋದು ಅಂತ ಅಂದುಕೊಂಡಿರಬಹುದು. ಆದ್ರೆ ಅಣ್ಣಪ್ಪ ಸ್ವಾಮಿ ಅಂದ್ರೆ ಮೂಲತಃ ದೈವ. ಶಿವನ ಗಣಗಳ ವರ್ಗಕ್ಕೆ ಬರುವ ದೈವಗಳ ಪೈಕಿ ಅಣ್ಣಪ್ಪ ಸ್ವಾಮಿಯೂ ಒಂದು ದೈವ.
ಅಣ್ಣಪ್ಪ ಸ್ವಾಮಿ ಅಣ್ಣಪ್ಪ ಸ್ವಾಮಿ ಅಂತಂದರೆ ಕಾವಲು ಶಕ್ತಿ, ಕ್ಷೇತ್ರದ ಎಲ್ಲ ವ್ಯವಹಾರಗಳನ್ನು ಕಾವಲು ರಕ್ಷಣೆ ಮಾಡತಕ್ಕಂಥ, ಅಧರ್ಮಿಗಳನ್ನು ಶಿಕ್ಷಿಸುವಂಥ, ಧರ್ಮಿಷ್ಠರನ್ನು ರಕ್ಷಿಸುವಂಥ ಇವರು ದ ಅಣ್ಣಪ್ಪ ಸ್ವಾಮಿ ಅಂತೇಳಿ. ಹಾಗಾಗಿ ಅವರ ಬಂಟ, ಮಂಜುನಾಥ ಧರ್ಮದೇವತೆಗಳ ಬಂಟ.
ನಿತ್ಯ ಅಭಿಷೇಕ ನೈವೇದ್ಯಗಳಿಗಿಂತ ಹೆಚ್ಚು ದೈವಗಳಿಗೆ ಮುಖ್ಯವಾಗಿರೋದು ಭೂತಾರಾಧನೆ. ಧರ್ಮಸ್ಥಳದಲ್ಲೂ ಅಣ್ಣಪ್ಪ ಸ್ವಾಮಿಗೆ ಹಾಗೂ ಧರ್ಮ ದೈವಗಳಿಗೆ ವರ್ಷಕ್ಕೆ ಒಂದು ಬಾರಿ ಭೂತಾರಾಧನೆ ನಡೆಯುತ್ತೆ. ಧರ್ಮಸ್ಥಳದಲ್ಲಿ ಆಡಳಿತ ನಡೆಸೋದು ಜೈನರೇ ಆದರೂ ಅವರು ಮಂಜುನಾಥೇಶ್ವರನಿಗೆ ಪೂಜೆ ಮಾಡೋದಿಲ್ಲ. ಮಂಜುನಾಥ ಸ್ವಾಮಿಯ ಪೂಜಾ ಕಾರ್ಯ ಮಾಡೋದಕ್ಕೆ ಬ್ರಾಹ್ಮಣರನ್ನ ನೇಮಿಸಲಾಗಿದೆ. ಸಂಪೂರ್ಣವಾಗಿ ಜೈನರೇ ಪೂಜೆ ಮಾಡೋದು ಧರ್ಮಸ್ಥಳದಲ್ಲಿ ಇರುವ ಚಂದ್ರನಾಥ ಬಸದಿಯಲ್ಲಿ.
ಅಂದಹಾಗೆ ಮೊದಲು ಧರ್ಮಸ್ಥಳದ ಆಡಳಿತ ನೋಡಿಕೊಳ್ಳೋದಕ್ಕೆ ಜೈನರಲ್ಲದೆ ಬೇರೆ ಸಮುದಾಯದವರದ್ದು ಸಮಪಾಲಿತ್ತು. ಆದರೆ ಕಾಲಕ್ರಮೇಣ ಪರಂಪರೆಯಲ್ಲಿ ಆದ ಬದಲಾವಣೆಯಿಂದನೋ ಅಥವಾ ತಮ್ಮ ಪ್ರಭಾವ ಬಳಸಿನೋ ಒಂದೇ ವರ್ಗದವರು ಆಡಳಿತ ಚುಕ್ಕಾಣಿ ಹಿಡಿದ್ರು ಅಂತಾನೂ ಪ್ರತೀತಿ ಇದೆ. ಇದಕ್ಕೆ ಪೂರಕ ಅನ್ನೋ ಹಾಗೆ ಧರ್ಮಸ್ಥಳದಲ್ಲಿ ಉತ್ಸವಗಳು ನಡೆಯುವ ಸಂದರ್ಭ ತಲೆಗೆ ಮುಂಡಾಸು ಕಟ್ಟಿದ ಮೂರು ಮಂದಿಯ ಉಪಸ್ಥಿತಿ ಅಲ್ಲಿ ಇರಲೇಬೇಕು. ಆ ಮೂವರ ಪೈಕಿ ಆಡಳಿತ ಮುಕ್ತೇಸರರಾದ ಜೈನ ಧರ್ಮದವರಲ್ಲದೆ ಭಟ್ಟರು ಮತ್ತು ಶೆಟ್ಟರು ಇರ್ತಾರೆ. ಮೊದಲು ಒಟ್ಟಿಗೆ ಸೇರಿ ಮಾಡ್ತಾ ಇದ್ದ ಆ ಆಡಳಿತ ಪದ್ಧತಿ ಈಗ ಉಪಸ್ಥಿತಿಗೆ ಮಾತ್ರವೇ ಸೀಮಿತವಾಗಿದೆ ಅಂತ ಅದನ್ನು ಬಲ್ಲ ಇತಿಹಾಸಕಾರರು ಹೇಳುವ ಮಾತು. ಅಂದಹಾಗೆ ಧರ್ಮಸ್ಥಳ ದೇವಸ್ಥಾನದ ಆಡಳಿತ ಮುಕ್ತೇಸರರ ತಮ್ಮ ಹರ್ಷೇಂದ್ರ ಅವರು ತಾನೊಬ್ಬ ಭೂರಹಿತ ಅಂತ ಸರ್ಕಾರಕ್ಕೆ ಅರ್ಜಿ ಹಾಕಿ ಎಂಟು ಎಕರೆ ಸರ್ಕಾರಿ ಭೂಮಿಯನ್ನ ಈ ಹಿಂದೆ ಪಡ್ಕೊಂಡಿದ್ರು.
ಅರ್ಜಿದಾರನ ಹೆಸರು ವಿಳಾಸ ಹರ್ಷೇಂದ್ರ ಕುಮಾರ್, ಹತ್ತನೂರು ಮ ತಂದೆಯವರ ಮಗ. ನಿರಾಶ್ರಿತರ ಹಿಡು ಹಿಡುವಳಿದಾರನೇ ನಿರಾಶ್ರಿತರ ಒಕ್ಕಲೆ ಕೇಳಿದಾಗ ಭೂರಹಿತ ಅಂತ ಹೇಳಿದ್ದಾರೆ.
ಭೂರಹಿತ.
ಭೂರಹಿತ. ಆಮೇಲೆ ವಾಸಸ್ಥಳ ಧರ್ಮಸ್ಥಳ, ಅಪೇಕ್ಷಿಸಿದ ಜಮೀನ ವಿವರ ಸರ್ವೆ ನಂಬರ್ ಹಾಕಿ ಹತ್ತು ಎಕರೆ ಕೇಳಿದ್ದಾರೆ ಅರ್ಜಿಯಲ್ಲಿ. ಆಮೇಲೆ ಅರ್ಜಿದಾರನ ಆತನ ಕುಟುಂಬದ ಪ್ರತಿ ವ್ಯಕ್ತಿಯ ಸಹಿತ ಮಾಸಿಕ ಆದಾಯ ಕೇಳಿದ್ದಾರೆ, ನಿಲ್ ಅಂತ ಹೇಳಿದ್ದಾರೆ, ಇಲ್ಲ ಅಂತ ಹೇಳಿದ್ದಾರೆ.
ಆದ್ರೆ ಆ ರೀತಿ ಕೊಟ್ಟಂತ ದಾಖಲೆಗಳು ಸುಳ್ಳು, ಆ ಕಾರಣಕ್ಕಾಗಿ ಅದನ್ನ ಸರ್ಕಾರ ವಾಪಸ್ ಪಡಿಬೇಕು ಅಂತ ಇತ್ತೀಚೆಗೆ ಕೋರ್ಟ್ ಆರ್ಡರ್ ಮಾಡಿದೆ. ಆದ್ರೆ ಸಹಜವಾಗಿ ಮಾತಾಡುವ ಮಂಜುನಾಥ ಅಂತಾನೆ ಜನರಿಂದ ಗೌರವಿಸಲ್ಪಡುವವರು ಈಗ ಕೋರ್ಟ್ ತೀರ್ಪನ್ನ ಪ್ರಶ್ನೆ ಮಾಡಿ ಮೇಲ್ಮನವಿ ಸಲ್ಲಿಸಿದ್ದಾರೆ. ಎಂಟು ಎಕರೆ ಜಾಗವನ್ನ ಉಳಿಸಿಕೊಳ್ಳುವ ಪ್ರಯತ್ನದಲ್ಲಿ ನಿರತರಾಗಿದ್ದಾರೆ. ಇವೆಲ್ಲದರ ನಡುವೆ ತಾವೊಬ್ಬ ನಾಸ್ತಿಕ ಅಂತಾನೆ ಬಿಂಬಿಸಿಕೊಳ್ಳೋ ಸಿದ್ದರಾಮಯ್ಯನವರು ಈ ಹಿಂದೆ ಧರ್ಮಸ್ಥಳವನ್ನ ಮುಜರಾಯಿ ಇಲಾಖೆಗೆ ಸೇರಿಸೋ ಪ್ರಯತ್ನಕ್ಕೆ ಕೈ ಹಾಕಿದ್ರು. ಆಗ ಧರ್ಮಸ್ಥಳ ಒಂದು ಜೈನ ಸಂಪ್ರದಾಯದ ದೇವಸ್ಥಾನ ಅಂತ ಅಫಿಡವಿಟ್ ಅನ್ನ ಕೂಡ ಸಲ್ಲಿಕೆ ಮಾಡಲಾಗಿತ್ತು. ಆದರೆ ಮಂಜುನಾಥ ಸ್ವಾಮಿಗೆ ನಡೆಸೋ ಪೂಜಾ ವಿಧಾನ ಸನಾತನ ಹಿಂದೂ ಪರಂಪರೆಯಲ್ಲೇ ಇದೆ ವಿನಃ ಜೈನ ಸಂಪ್ರದಾಯದ ಪ್ರಕಾರ ಅಲ್ಲ. ಹಾಗೇನೆ ಸಿದ್ದರಾಮಯ್ಯ ಸರ್ಕಾರ ಈಗ ಮತ್ತೆ ಅಧಿಕಾರಕ್ಕೆ ಬಂದಾಗ ಸೌಜನ್ಯ ಪ್ರಕರಣ ಮತ್ತೆ ಮರು ತನಿಖೆಗೊಳಪಡುತ್ತಂತೆ ಅನ್ನೋ ಸುದ್ದಿಗಳು ಹರಿದಾಡೋಕೆ ಶುರುವಾದವು. ಆ ಸಂದರ್ಭದಲ್ಲಿ ವೀರೇಂದ್ರ ಹೆಗ್ಗಡೆಯವರು ಸಿದ್ದರಾಮಯ್ಯ ಸರ್ಕಾರ ತಂದಿರುವ ಶಕ್ತಿ ಯೋಜನೆಯನ್ನ ಹೊಗಳಿದ್ದು ಅಲ್ಲದೆ ಅದರಿಂದ ವಿಶೇಷವಾಗಿ ಮಹಿಳೆಯರು ಸಂತೋಷ ಪಡ್ತಾ ಇರೋದನ್ನ ತಮ್ಮ ಹತ್ರನೇ ಬಂದು ಹೇಳಿರೋ ಹಾಗೆ ಮುಖ್ಯಮಂತ್ರಿಗಳಿಗೆ ಪತ್ರವನ್ನು ಬರೆದಿದ್ರು. ಅಂದ ಹಾಗೆ ಬಿಜೆಪಿಯಿಂದ ರಾಜ್ಯಸಭೆ ಪ್ರವೇಶ ಮಾಡಿ ಈಗ ಸಿದ್ದರಾಮಯ್ಯನವರನ್ನ ಹೊಗಳ್ತಾ ಇದ್ದಾರಲ್ಲ ಅಂತ ಬಿಜೆಪಿಯವರಿಗೂ ಇದು ಕಸಿವಿಸಿಯನ್ನ ಉಂಟು ಮಾಡಿತ್ತು. ಆದರೆ ಹೊಗಳಿಕೆಯ ಹಿಂದಿನ ಮರ್ಮ ಏನು ಅನ್ನೋದು ಮಾತ್ರ ಕೆಲವರಿಗಷ್ಟೇ ಗೊತ್ತಿದೆ ಅನ್ನೋದು ಉಜಿರೆಯ ಆಸುಪಾಸಿನಲ್ಲಿ ಕೇಳಿ ಬರ್ತಾ ಇರುವ ಮಾತು. ಗ್ಯಾರಂಟಿ ಯೋಜನೆಯನ್ನ ಹೊಗಳಿದ್ರಿಂದ ಬಸ್ಸಲ್ಲಿ ಓಡಾಡೋರಿಗೆ ಅದೆಷ್ಟರ ಮಟ್ಟಿಗೆ ಉಪಯೋಗವಾಯ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಮರು ತನಿಖೆಯ ವಿಚಾರ ಮಾತ್ರ ಮತ್ತೆ ಸುದ್ದಿಯಾಗಲೇ ಇಲ್ಲ.